Thank you so much. ನನ್ಗೆ ಗೊತ್ತು ನನ್ನ ಮನೆ ಸ್ವಲ್ಪ ದೂರ, ಬಟ್ thank you, ನೀವೆಲ್ಲರೂ ಬಂದಿದ್ದೀರಾ. ನಿಮ್ಮ ಪ್ರೀತಿ ಯಾವತ್ತೂ ತೋರಿಸ್ತೀರಾ ನನಗೆ. I always believe that ಒಂದು ಬರ್ತ್ಡೇ ದಿನ ಒಂದು ಸ್ಪೆಷಲ್ ಆಗಿರೋಂಥ ಒಂದು ಕಾಸ್ಗೆ ಇರಬೇಕು ಅಂತ. So I very closely work and associate with the trans community, not because it's a separate community. I think ಪ್ರತಿಯೊಬ್ಬರು ಪರ್ಸನ್ಗೆ ಒಂದು ಈಕ್ವಾಲಿಟಿ ವೇ ಆಫ್ ಲಿವಿಂಗ್ ಇರಬೇಕು. ಅವ್ರ ರೈಟ್ಸ್ ಆಗಲಿ ಅಥವಾ ಅವರು ಜೀವನ ಮಾಡೋ ರೀತಿ ಆಗಲಿ ಅಥವಾ ಅವರು ಯಾವ ಥರ ಇದ್ರೂ ಈಕ್ವಲ್ ಆಪರ್ಚುನಿಟೀಸ್ ಇರಬೇಕು, ಎಲ್ಲ ಇರಬೇಕು ಅವ್ರಿಗೆ ಅಂತ. So nobody is different. ನಾನು ಈಕ್ವಲ್, ಎಲ್ಲರೂ ಈಕ್ವಲ್ ಅಂತ. ನನಗೆ I just want everybody to live a happy life and ಒಂದು ದೊಡ್ಡ ಕಮ್ಯುನಿಟಿಲಿ ನಾವೆಲ್ಲರೂ ಇರಬೇಕು ಅಂತ ನನ್ನ ಆಸೆ ಇದೆ ಯಾವತ್ತು. And they are, I think, ನಮ್ಮ ಟ್ರಾನ್ಸ್ ಕಮ್ಯುನಿಟಿ, ನಮ್ಮ ಮಂಗಳಮುಖಿಯವರು, they are so talented. The whole community ಎಷ್ಟು ಹಾರ್ಡ್ ವರ್ಕಿಂಗ್, ಎಷ್ಟು ಟ್ಯಾಲೆಂಟೆಡ್ ಇದ್ದಾರೆ. ಬಟ್ ಅವ್ರಿಗೆ ಆಪರ್ಚುನಿಟೀಸ್ ಕಮ್ಮಿ ಸಿಗೋದು because of the way they sometimes look or the way they sometimes behave. ಆ ಥರ ಇರಬಾರ್ದು. ಯಾವತ್ತೊಬ್ಬರು ಮನುಷ್ಯನ ಟ್ಯಾಲೆಂಟ್ ನೋಡಬೇಕು, ಅವರು ಮನ್ಸು ನೋಡಬೇಕು, ಅವ್ರು ಯಾವ ಥರ ಅವ್ರ ಲೈಫ್ ನಡ್ಸ್ತಾರೆ ಅದು ನೋಡಬೇಕು ಅಂತ ನನ್ನ ಆಸೆ, ನನ್ನ ಭಾವನೆ ಅಂತ. ಆ್ಯಂಡ್ ಅದೇ ನಾವು ತೋರಿಸ್ಬೇಕು ಅಂತ ಪ್ರಯತ್ನ ಪಡ್ತಾನೆ ಇರ್ತೀವಿ. Thank you ಅಮ್ಮ, thank you ನೀವೆಲ್ಲರೂ ಬಂದಿದ್ದೀರಾ. It's just a small way of celebrating my birthday. ನಾವು ಸಾಕಷ್ಟು ಆ್ಯಕ್ಟಿವಿಟೀಸ್ ಮಾಡಬೇಕು ಅಂತ ಇದ್ದೀವಿ, ಪ್ರೋಗ್ರಾಮ್ಸ್ ಮಾಡಬೇಕು ಅಂತ ಇದ್ದೀವಿ, ಹೋರಾಟ ಮಾಡ್ತಾನೆ ಇದ್ದೀವಿ. ಆ್ಯಂಡ್ ಇನ್ನೂ ನಾವು almost we reaching a level that ನಮಗೆ ತುಂಬ ಒಳ್ಳೆ ರಿಸಲ್ಟ್ಸ್ ಸಿಗತ್ತೆ ಆದಷ್ಟು ಬೇಗ ಅಂತ ನನ್ನ ಅಭಿಪ್ರಾಯ, ನಮ್ಮ ಎಫರ್ಟ್. ಸೊ thank you ಮತ್ತೊಮ್ಮೆ ನೀವೆಲ್ಲರೂ ಬಂದಿದ್ದೀರಾ. We celebrating our birthdays with my birthday with the trans community today, with BBMP workers today, with crematorium workers and auto drivers. Just ಒಂದು ನನ್ನ ಕಡೆಯಿಂದ ಒಂದು ಸೆಲೆಬ್ರೇಷನ್, ಒಂದು ಚಿಕ್ಕದು ಗಿಫ್ಟ್ ಥರ. ಆ್ಯಂಡ್ thank you, ನೀವೆಲ್ಲರೂ ಬಂದಿದ್ದೀರಾ. I am very honoured and very blessed.
And ಇನ್ನೊಂದು ವಿಷಯ ಹೇಳಬೇಕು ಅಂತ ಏನಂದ್ರೆ, ಸೊ ಯಾವಾಗಲೂ ನಾವು ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡೋದು ಕೆಲವೊಂದು ಟೈಮ್ ಕಷ್ಟ ಆಗುತ್ತೆ.
ತುಂಬ thanks.
ಬಟ್ ಅಂಥದ್ರಲ್ಲಿ ನಾವು ಮೊನ್ನೆ ಒಂದು ವೀಕ್ ಹಿಂದೆ ಸಿಕ್ಕಿದ್ವಿ ಮೇಡಮ್ ನಾವು. ಅವತ್ತು ಕೂಡ ನಮ್ಮ ಕಮ್ಯುನಿಟಿ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಅವ್ರಿಗೆ ಕಂಪ್ನಿಗಳಲ್ಲಿ, ಕೆಲವೊಂದು ಕಂಪ್ನಿಗಳಿಗೂ ಮಾತಾಡಿದ್ರು, ಹಿಂಗೆ ಅವ್ರಿಗೆ ಅವಕಾಶಗಳು ಕೊಡಬೇಕು ಅಂತೇಳಿ. ಸೊ ಹಾಗಾಗಿ ನಮ್ಮ ಕಮ್ಯುನಿಟಿ ಪರವಾಗಿ ಅವರು ತುಂಬ ಒಂದು ಧ್ವನಿಯಾಗಿ ನಿಂತಿರೋದು ನಮ್ಮೆಲ್ರಿಗೂ ಹೆಮ್ಮೆಯ ವಿಷಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you so much.
ತಮಗೆ ಈ ಒಂದು ಬರ್ತಡೇ ವಿಶೇಷ ನಮ್ಮ ಕಡೆ ಏನಂದ್ರೆ, ಅರಿಶಿನ ಕುಂಕುಮ ಸ್ವಲ್ಪ ಕೊಡ್ತಾ ತಾವು ಯಾವತ್ತು ಚೆನ್ನಾಗಿರ್ಬೇಕಂತ ಆಸೆ ಪಡ್ತೀವಿ ನಾವು.
Thank you Chaitra, thank you. Thank you. Thank you so much.
ನೀವು
Thank you.
ಎಷ್ಟು ಚೆನ್ನಾಗಿ.
ಎಷ್ಟು ಚಂದ ಮಾತಾಡಿದ್ರೆ ಮಂಗಳಮುಖಿಯರು, ತುಂಬಾ ಖುಷಿ ಆಯ್ತು ನಮಗೆ.
ಅಯ್ಯೋ ಇಲ್ಲಮ್ಮ, ತುಂಬಾ ಕಮ್ಮಿ ಮಾತಾಡಿದ್ದೀನಿ.
ನಮ್ಮ ಶೋಷಿತ ಸಮುದಾಯದವರು, ನಮ್ಮಲ್ಲಿ ನಾವೇ ಒಂದು ಶೋಷಿತ ಸಮುದಾಯದವರು. ಅಂಥದ್ರಲ್ಲಿ ನೀವು ನಮ್ಮ ಜೊತೆ ಇಷ್ಟು ಅನ್ಯೋನ್ಯತೆ ಇರೋದು ಮತ್ತು ನಮ್ಮನ್ನೇ ಗುರುತಿಸ್ಬಿಟ್ಟು ಈ ಥರ ಕರೆದ್ರಿಂದ ನಮಗೆ ತುಂಬ ಸಂತೋಷ ಆಗುತ್ತೆ, ತುಂಬ ಹೆಮ್ಮೆ. ಎಷ್ಟು ಜನದ ಹತ್ರನೂ ನಾವು ಒಂದು ಕೋಟಿ ಜನದ ಹತ್ರ ಹೇಳ್ಕೊಬೋದು. ನಮಗೆ ಒಂದು ಹೆಮ್ಮೆ ಸಂಗತಿ ಇದು.
ಕೊರೋನಾ ಟೈಮಲ್ಲಿ ನಮ್ಮನ್ನ ಎಷ್ಟು ಕೇರ್ ಮಾಡಿದ್ದಾರೆ ಅಂತಂದ್ರೆ ಮ್ಯಾಮ್ ಹೇಳಕ್ಕೆ ಆಗಲ್ಲ, ಅಷ್ಟು ಸಾಧ್ಯ.
ತುಂಬ ಖುಷಿ ಆಯಿತು ನಮಗೆ.
ಎಲ್ಲ ಫೋನ್ ಮಾಡಿ ಎಲ್ಲರನ್ನೂ ವಿಚಾರಿಸ್ಕೊಂಡಿದ್ದಾರೆ, ನಿಮ್ಗೆ ಏನಾದ್ರು ಬೇಕಾ ಅಂತ ಎಲ್ಲ ಕೇಳಿದ್ದಾರೆ. ತುಂಬಾ ಖುಷಿ ಆಯ್ತು.
ನಮ್ಮ ಮನೆ ಮನೆಗಳಿಗೆ ಬಂದೇ ರೇಷನ್ ಕಿಟ್ ಕೊಟ್ಟಿದ್ದಾರೆ.
ನಾವು ಆಕ್ಚುಲಿ ಜಾಸ್ತಿ ಏನಂತಾರೆ, ಪ್ರೀತಿನ ಹುಡುಕ್ತಾರೆ.
ಅವ್ರಿಗೆ ಇನ್ನೂ ಆರೋಗ್ಯ ಐಶ್ವರ್ಯ ದೇವ್ರು ಕೊಟ್ಟು ಕಾಪಾಡ್ಲಿ ಅಂತ ನಾವು ಕೇಳ್ಕೊಂತೀವಿ.
ಆಯ್ತು.
ಒಂದು ಚೇರ್ ಕೊಡಿ ಇಲ್ಲಿ.
ಮೇಡಮ್.
ಒಂದು ಚೇರ್ ಹಾಕಿ ಇಲ್ಲಿ. ಏಕ್ ಏಕ್ ಕರ್ಕೆ.